ಏನ್ ತಿಂಡಿ?
ಪಲಾವು.
ಪಲಾವು.
ಓ ಬರ್ರಿ ಎರಡು.
ನಾನ್ ಕಣ,
ಯಾರು ಹೇಳು?
ನಾನ್ ರಾಜಾಜಿನಗರದಿಂದ ಗುಂಡ.
ಆ
ನಾನ್ ರಾಜಾಜಿನಗರದಿಂದ ಗುಂಡ.
ರಾಜಾಜಿನಗರದ ಗುಂಡ ಯಾ ಏನ್ ಸ್ವಾಮಿ?
ಅದೇ ಚೆನ್ನಾಗಿದ್ದೀರಾ?
ಓ ಓ ಓ ಓ
ಅದೇ ರಾತ್ರಿ ಮಾತಾಡದ್ನಲ್ಲಣ್ಣ.
ಓ
ಈಗ ನಿಂಗೆ ಎಷ್ಟು ಬೇಕೋ ಅಷ್ಟು ತಗೊಂಡೋಗ್ ಬಾ. ಎಷ್ಟು ನಾನ್ ನಾನ್ ಫೋರ್ಸ್ ಮಾಡಕ್ ಹೋಗಲ್ಲ ನಿಮ್ಗೆ.
ಹಾ
ನಾವು ಯಾವ್ದೇ ಕಾರಣಕ್ಕೂ ನಿಮಗ್ ಫೋರ್ಸ್ ಮಾಡಕ್ಕಲ್ಲ. ನೀನ್ ಎಂತ ಒಳ್ಳೆ ಮನ್ಸ ಏನು ಎತ್ತ ಅಂತ ನಮಗ್ ಗೊತ್ತೈತೆ.
ಹಾ
ನಮ್ಮಿಂದ ನಿಮಗ್ ತೊಂದ್ರೆ ಆಗ್ಬಾರ್ದು, ನಿನ್ನಿಂದ ಊರ್ನವ್ರಿಗೆ ತೊಂದ್ರೆ ಆಗ್ಬಾರ್ದು. ಈಗ ನಿನ್ಗೆ ಎಷ್ಟು ಬೇಕೋ ಅಷ್ಟು ಬಂದ್ ತಗೊಂಡೋಗ್ ಬಾ.
ಹಾ ಏನ್ ಏನ್ ರೇಟ್ಗೆ ಏನ್ ಹೇಳಿ?
ಅದೇ ಕೊರೋನಾ ಬಂದ್ ಸತ್ತೋಗಿರೋ ಹೆಣಗಳು ಅವೆ ಕಣ, ಇಲ್ಲಿ ಬಂದ್ ತಗೊಂಡೋಗೋಣ. ಒಂದು ಹೆಣಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ
ಅಯ್ಯ ನೀ- ಅಯ್ಯ ನಿಮ್ಮ ಅಮ್ಮನ ನಿನ್ ಇನ್ನ ಬಿಟ್ಟಿರುವ ನೀ ಹ್ಮ್
ಅಣ್ಣ. ನೂರ ಇಪ್ಪತ್ತೈದು ರೂಪಾಯಿ ಒಂದ್ ಹೆಣಕ್ ಕೊಡ್ತೀವಿ. ಬಂದು ನಿಮ್ ಮನೆ ತವನ ಮುಚ್ಕೋ, ಇಲ್ಲ ಅಂತ ನಿಮ್ ತೋಟದಾಗನ ಮುಚ್ಕೋ. ನೂರ ಇಪ್ಪತ್ತೈದು ರೂಪಾಯಿ ಯಾರು ಕೊಡ್ತಾರ ನಿನ್ಗೆ? ನೀನೊಂದ್ ಕೆಲ್ಸಕ್ಕೆ ಹೋಗಲ್ಲ. ಗಾ ಒಂದ್ ಯಾವತ್ತನ ನಿನ್ ಜೀವಮಾನಕ್ಕೆ ಒಂದ್ ಕಾರ್ಯ ಕೆಲ್ಸಕ್ಕಾಗ್ಲಿ ಒಂದ್ ಕೂಲಿ ಕೆಲ್ಸಕ್ಕಾಗ್ಲಿ ಹೋಗಿದ್ಯಾ? ತಿಂತ್ಯ, ಗಣೇಶನ ಹೊಟ್ಟೆ ಮಾಡ್ಕೊಂಡಂಗ್ ಮಾಡ್ಕೊಂಡಿದ್ಯಾ, ದನ ಓಡಾಡ್ದಂಗ್ ಓಡಾಡ್ತೀಯ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಹೆಣನ ಊರ್ ಬಾ, ಇಲ್ಲಾಂದ್ರೆ ಹೆಣ ಊರ್ ಬಾ, ಗುಂಡಿ ತೆಗ್ದು ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ ಒಂದ್ ಹೆಣಕ್ಕೆ. ಏನೀಗ ಏನು ಮಾಡ್ಲೋ ಬ್ಯಾಡವೋ ಅನ್ನಂಗ್ ಮಾಡ್ತಿದ್ಯಾ? ಅದನ್ನ ಬಾ ಹೆಣ ಊರು ಬಾ, ಹೆಣ ಊರು ಬಾ, ಮಣ್ಣು ಮಣ್ಣು ತೆಗಿ, ಆ ತೆಗಿ, ಹತ್ತತ್ತಡಿ ಗುಂಡಿ ತೆಗ್ದು ಮುಚ್ಚ ಬಾ. ಮಂತವ್ ಏನ್ ಮಾಡ್ತೀಯ?
ತಾಯಿನಾಕ ಮಕ ತೊಳ್ಕೊಂತ ನೀನ್ ನಮ್ಮ.